Good morning friends. ಇವತ್ತು ಮಾರ್ಕೆಟ್ ಇಲ್ಲ, ಗಾಡಿ ಬಂದಿಲ್ಲ ಅಂತ ಫ್ರೆಂಡ್ ಫೋನ್ ಮಾಡಿದ್ದ, ಆರಾಮ ರೆಸ್ಟ್ ಮಾಡು ಅಂತ. ರೆಸ್ಟ್ ಮಾಡೋಣ ಅಂದ್ಕೊಂಡೆ, ಅದು ರೆಸ್ಟ್ ಮಾಡಿದ್ರೆ ದುಡ್ಡು ಯಾರು ಕೊಡ್ತಾರೆ? ಅದಕ್ಕೆ ಇವತ್ತು ಆಲ್ಟರ್ನೇಟ್ ಡ್ಯೂಟಿ ಮಾಡ್ತಾಯಿದ್ದೀನಿ. ಏನಂದರೆ ಪೋರ್ಟರ್ ಹೋಗೋಣ ಅಂತ ನೋಡೋಣ, ಹೋಗ್ತೀನಿ. ಕೆಳಗಡೆ ರೆಡಿಯಾಗಿದ್ದೀನಿ, ಇವಾಗ ಹೋಗ್ಬೇಕು. ಪೋರ್ಟರಲ್ಲಿ ಎಲ್ಲೆಲ್ಲಿ ಬೀಳುತ್ತದೆ ಆರ್ಡ್ರು, ಯಾವ್ಯಾವ ಕಡೆ ಹೋಗ್ತೀನಿ ಎಲ್ಲ ತೋರಿಸ್ತೀನಿ. ಇದೇ ನನ್ನ ಗಾಡಿ. ಮತ್ತು ಗಾಡಿ ತಗೊಂಡು ಸೀದಾ ಹೌಸಿಂಗ್ ಬೋರ್ಡ್ ಹತ್ರ ಬಂದೆ. ಹೌಸಿಂಗ್ ಬೋರ್ಡ್ ಹತ್ರ ಎಷ್ಟು ಗಂಟೆ ಕಾಯ್ದರೂ ಆರ್ಡ್ರ್ ಬೀಳಲಿಲ್ಲ. ಅಲ್ಲಿಂದ ನಂದಿನಿ ಲೇಔಟ್ ಬಂದೆ. ಫಸ್ಟ್ ಆರ್ಡ್ರ್ ನಂದಿನಿ ಲೇಔಟು, ನಂದಿನಿ ಲೇಔಟಿಂದ ಇದೇ ಹತ್ರ ಬಿತ್ತು, ದೊಡ್ಡ ಬಿದರಕಲ್ಲು. ಅದು ಕೊಟ್ಬಿಟ್ಟು ಅಲ್ಲೂ ಕಾಯ್ದೆ ಮತ್ತು ಎಲ್ಲೂ ಬೀಳಲಿಲ್ಲ. ಮತ್ತು ವಾಪಸ್ ಅಲ್ಲಿಂದನೇ ಹೆಗ್ನಳ್ಳಿ ಕ್ರಾಸ್ ಬಿತ್ತು. ಅಲ್ಲಿ ಕೊಟ್ಬಿಟ್ಟು ಅಷ್ಟೊತ್ತಲ್ಲಿ ಏನು ಮಾಡೋಣ ಅಂದ್ಕೊಂಡೆ. ನಮ್ಮ ಫ್ರೆಂಡ್ ಫೋನ್ ಮಾಡ್ದೆ, ಒಂದು ಊರ ಬಾಯ್ತು ಹೋಗೋಣ ಬಾ ಅಂತ. ಎಲ್ಲ ಹೋಗಿ ರೆಡಿಯಾಗಿ ಅವ್ನ ಗಾಡೀಲಿ ಅವರು, ನಮ್ಮ ಗಾಡೀಲಿ ನಾವು ಸೀದಾ ಹೋದೋ ತುಮಕೂರು ರೋಡಲ್ಲಿ. ನೆಲಮಂಗ್ಲ ಹತ್ರ ಮಳೆ ಬಂದ್ಬಿಡ್ತು. ಅಲ್ಲಿ ಗಾಡಿ ಸ್ಟಾಪ್ ಹಾಕಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ದೆ. ಅಲ್ಲಿ ಸ್ವಲ್ಪ ದೂರ ಮಳೆ ಇತ್ತು, ಮತ್ತು ಮಳೆ ಇಲ್ಲ. ಅಲ್ಲಿ ಶಿವಗಂಗೆ ಬೆಟ್ಟ ಮಾತ್ರ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಮೋಡ. ಹೆಂಗೆ ಅಂದರೆ ಫುಲ್ಲು ಡಾರ್ಕ್, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು ಅಲ್ಲೆಲ್ಲ. ನೀವೇ ನೋಡಿ ಯಾವ ಥರ ಐತೆ ಅಂದರೆ ಆ ಬೆಟ್ಟನೇ ಕಾಣಿಸ್ತಿಲ್ಲ. ಆ ಮೋಡ ನೋಡಿ ಎಷ್ಟು ಡಾರ್ಕ್ ಆಗೈತೆ. ಅದಾದಮೇಲೆ ಮತ್ತೆ ಅಲ್ಲಿಂದ ಹಂಗೆ ಮುಂದೆ ಹೋದೋ. ಮುಂದೆ ಹೋದ್ಮೇಲೆ ದಾಬಸ್ಪೇಟೆ ಮತ್ತೆ ಸಿಕ್ಕಾಪಟ್ಟೆ ಮಳೆ, ಅಲ್ಲೂ ಜೋರು ಮಳೆ ಬಂತು. ಜೋರು ಮಳೆ ಬಂದಮೇಲೆ ಮಳೆ ನಿಂತ ಮೇಲೆ ಮತ್ತೆ ಹಂಗೆ ಜರ್ನಿ ಕಂಟಿನ್ಯೂ ಮಾಡ್ದೋ. ಈ ಬೆಟ್ಟ ಬಂತು, ನಾವು ಹೋದಾಗ ತೋರಿಸ್ನಲ್ಲ ಅದೇ ಬೆಟ್ಟ. ಅದು ಮುಗಿಸ್ಕೊಂಡು ನೆಕ್ಸ್ಟು ಕ್ಯಾಸನ್ ಟೋಲ್ ಹತ್ರ ಬಂದು, ಕ್ಯಾಸನ ಟೋಲ್ ಹತ್ರ ಬಂದು ಆಮೇಲೆ ನಮ್ಮಣ್ಣ ಡುಮ್ಮಣ್ಣ ತುಮಕೂರು ಅಂದ್ಬಿಟ್ಟು ಸೀದಾ ಎಲ್ಲಿ ತೋವಿನಕೆರೆ ಅಂತ ಕರ್ಕೊಂಡು ಹೋದ. ಆಮೇಲೆ ಅಲ್ಲಿಂದ ತುಮಕೂರಿಂದ ಅದಾದಮೇಲೆ ತೋವಿನಕೆರೆ ಬಂದು ಬಂದ್ಬಿಟ್ಟು ಅದೊಂದು ಸ್ವಲ್ಪ ನಿಂತ್ಕೊಂಡು ಅದು ಇದು ಮನೆಗೇನೋ ತಿಂಡಿ ಎಲ್ಲ ತಗೊಂಡ. ತಿಂಡಿ ತಗೊಂಡ್ಮೇಲೆ ಮತ್ತೆ ಜಾತ್ರೆ ನಡೆಯೋ ಜಾಗಕ್ಕೆ ಬಂದು, ಇದೇ ಜಾತ್ರೆ ನಡೀತಿರೋ ಜಾಗ. ಇಲ್ಲಿ ಬಂದಾದಮೇಲೆ ಮತ್ತೆ ಅವ್ರದ್ದು ಒಂದು ತೋಟ ಇತ್ತು, ಅವ್ರ ತೋಟದ ಹತ್ರ ಹೋದೋ. ಅಲ್ಲಿಂದ ತೋಟದಲ್ಲಿ ಅದೊಂದು ಸ್ವಲ್ಪ ಹೊತ್ತು ಕೂತಿದ್ದು ಬಂದು ಒಳ್ಳೆ ಊಟ, ಮಟನ್ನು ಚಿಕನ್ನು ಬೋಟಿ ಮಾಮೂಲಿ ಇರುತ್ತಲ್ಲ ನಾಲ್ಕೈದು ಸೈಡ್ಸು ಅಷ್ಟೇ. ಅದಾದಮೇಲೆ ಮತ್ತೆ ವಾಪಸ್ ಬರೋದಕ್ಕಾಗಲಿ ಹತ್ತುವರೆ ಆಗಿತ್ತು. ಅಲ್ಲಿಂದ ಸ್ವಲ್ಪ ದೂರ ಮಳೆ, ಸ್ವಲ್ಪ ದೂರ ಮಳೆ ಇಲ್ಲ. ಅಲ್ಲಿಂದ ಬಂದಮೇಲೆ ಫಸ್ಟು ಮನೆಯಲ್ಲಿ ನಮ್ಮ ಹುಡುಗ ಒಬ್ಬ ಇಳ್ಕೊಂಡ. ಅದಾದಮೇಲೆ ಇನ್ನೊಬ್ಬ ತಿರುಪಳ್ಳಿದಲ್ಲಿ ಹೋದ. ಅದಾದಮೇಲೆ ನಾನು ಇಬ್ಬರು ಸುಂಕದಕಟ್ಟೆಯಲ್ಲಿರೋದು. ಸುಂಕದಕಟ್ಟೆಗೆ ಬಂದ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ಆಮೇಲೆ ನಾನು ಮನೆಗೆ ಬಂದೆ ಲಾಸ್ಟ್ಗೆ.